ನಾನು ಕೂಡ ಕರ್ನಾಟಕದ ಸಮಸ್ತ ನಾಡಿನ ಪರವಾಗಿ, ಎಲ್ಲರ ಪರವಾಗಿ, ಅಲ್ಲಿ ನೊಂದು ಬೆಂದಿರ್ತಕ್ಕಂತಹ ಎಲ್ಲ ಹೃದಯಗಳ ಪರವಾಗಿ, ಎಲ್ಲ ಮನಸ್ಸುಗಳ ಪರವಾಗಿ ಈ ಕೂಡಲೇ ಸರ್ಕಾರ ಒಂದು ಸಹಾಯವಾಣಿನ ತೆಗೆದು ಆ ದೂರುಗಳನ್ನ ದಾಖಲಿಸಿಕೊಳ್ಳುವಂತ ಕೆಲಸ ಮಾಡ್ಬೇಕು. ಸಂಗತಿಗಳ ಶರಣು. ಈ ದಿನ ನಾನು ನಿಮ್ಮೆಲ್ಲರೂ ಬಳಿ ಮಾತಾಡ್ಲಿಕ್ಕೆ ಬಂದಿರತಕ್ಕಂತ ಬಹಳ ಮುಖ್ಯವಾದ ವಿಚಾರ ಏನು ಅಂತ ಹೇಳಿದ್ರೆ, ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ನಾನು ಒಂದು ವಿಡಿಯೋನ ಮಾಡಿದ್ದೆ. ಆ ವಿಡಿಯೋದಲ್ಲಿ ಅಲ್ಲಿ ನಡೆದಿರ್ತಕ್ಕಂತಹ ಎಲ್ಲ ಘಟನೆಗಳಿಗೂ ಕೂಡ ಸರ್ಕಾರ ಯಾವ ಕ್ರಮಗಳನ್ನ ವಹಿಸಬಹುದು ಅನ್ನುವಂತ ವಿಚಾರನ ಕೂಡ ಮಾತಾಡಿದ್ದೆ. ಪ್ರಮುಖವಾಗಿ ಅಲ್ಲಿ ನಡೆದಿರ್ತಕ್ಕಂತಹ ಎಲ್ಲ ಕೊಲೆಗಳಿಗೆ, ಅಲ್ಲಿ ನಡೆದಿರ್ತಕ್ಕಂತಹ ಎಲ್ಲ ಅತ್ಯಾಚಾರಕ್ಕೆ, ಕಳೆದು ಹೋದಂತಹ ವ್ಯಕ್ತಿಗಳಿಗೋಸ್ಕರ ಒಂದು ಸಹಾಯವಾಣಿಯನ್ನು ತೆಗಿಬೇಕು. ಆ ಸಹಾಯವಾಣಿಯ ಮೂಲಕ ಆ ಕುಟುಂಬಸ್ಥರು ಬಂದು ಆ ದೂರನ್ನ ದಾಖಲಿಸಬೇಕು ಅನ್ನುವಂತಹ ಉದ್ದೇಶದಿಂದ ಆ ಒಂದು ಸಹಾಯವಾಣಿನ ಈ ಒಂದು ಪ್ರಕರಣಕ್ಕೆ ತೆಗಿಬೇಕು ಅನ್ನುವಂತಹ ವಿಚಾರನ ನಿಮ್ಮೆಲ್ಲರೂ ಬಳಿ ಪ್ರಸ್ತಾಪ ಮಾಡಿದ್ದೆ. ಆ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ ಮರುದಿನವೇ ಅನನ್ಯ ಭಟ್ನ ತಾಯಿಯವರಾದ ಸುಜಾತ ಭಟ್ರವರು ಕೂಡ ಬಂದು ದೂರನ್ನ ದಾಖಲಿಸ್ತಾರೆ. ಅವರು ನೇರವಾಗಿ ಎಸ್ ಪಿ ಕಚೇರಿಗೆ ಹೋಗಿ ಇಪ್ಪತ್ತೆರಡು ವರ್ಷಗಳ ಹಿಂದೆ ನಡೆದಿರ್ತಕ್ಕಂತಹ ಎಲ್ಲಾ ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ. ಆ ಪ್ರಸ್ತಾಪ ಮಾಡಿದಂತಹ ಸಂದರ್ಭದಲ್ಲಿ ಆ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಅವರಿಗೆ ಗೈಡ್ ಮಾಡ್ಬಿಟ್ಟು ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ದಾಖಲಿಸಿ ಅಂತ ಹೇಳ್ತಾರೆ. ಆ ಕೂಡಲೇ ಬಂದು ಅವರು ದೂರನ್ನ ದಾಖಲಿಸುವಂತಹ ಕೆಲಸ ಮಾಡ್ತಾರೆ. ಇಂತಹ ನೂರಾರು ಉದಾಹರಣೆಗಳನ್ನ ನಾವು ಆ ಸ್ಥಳದಲ್ಲಿ ನೋಡಿದ್ದೇವೆ ಅನ್ನುವಂಥದ್ದನ್ನ ಎಲ್ಲ ನನ್ನ ಯೂಟ್ಯೂಬ್ ನ ಸ್ನೇಹಿತರು ಕೂಡ ಹೇಳಿರ್ತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ನೋಡಿರ್ತೀರಿ. ಮತ್ತೆ ಮತ್ತೆ ನಾವು ಆ ವಿಚಾರಗಳನ್ನ ಪ್ರಸ್ತಾಪ ಮಾಡುವಂಥದ್ದು ಬೇಡ. ಈ ಒಂದು ಸಹಾಯವಾಣಿನ ಯಾಕೆ ತೆಗಿಬೇಕು ಅನ್ನುವಂಥದ್ದನ್ನ ಉದಾಹರಣೆ ಸಹಿತವಾಗಿ ತಮ್ಮೆಲ್ಲರಿಗೂ ಕೂಡ ಹೇಳ್ತೇನೆ. ಆ ಒಂದು ದೂರನ್ನ ಕೊಡ್ಲಿಕ್ಕೆ ಬಂದಿದಂತಹ ಸುಜಾತ ಭಟ್ ಅವರು ಮಾಧ್ಯಮಗಳ ಮುಂದೆ ಯಾವ ರೀತಿ ತನ್ನ ಕಣ್ಣೀರನ್ನ ಹಾಕ್ತಾ ತನ್ನ ನೋವನ್ನ ತೋರ್ಸ್ಕೊಂತಾರೆ ಅಂತ ನೀವೆಲ್ಲರೂ ಕೂಡ ನೋಡ್ಕೊಂಡ್ ಬನ್ನಿ.
ನನಗೆ ಯಾರೂ ಸಪೋರ್ಟ್ ಇಲ್ಲ, ಯಾರೂ ಇಲ್ಲ, ನನಗೆ ಬಂಧು ಇಲ್ಲ, ಬಳಗ ಇಲ್ಲ. ಇರುವ ಒಬ್ಬಳ ಮಗಳನ್ನು ಕಳ್ಕೊಂಡಿದ್ದೀನಿ. ದಯವಿಟ್ಟು ನ್ಯಾಯ ಕೊಡಿ ಅಂತ ನಾನು ಕೇಳ್ಕೊಂಡಿದ್ದೀನಿ ಅಷ್ಟೇ. ನೋ ಕಾಮೆಂಟ್ ಇನ್ನು. ಇದಕ್ಕಿಂತ ನಾನೇನು ಕೇಳೋಕ್ಕಾಗ್ತಾ ಇಲ್ಲ.
ಏನು ಹೆಸರು ಮೇಡಮ್ ಮಗು?
ಅನನ್ಯ ಭಟ್ ಅಂತ. ಏನಾದರೂ ನನ್ನ ಮಗಳಲ್ಲಿ ಅಸ್ಥಿಯಾಗಿ ಸಿಕ್ಕಿದರೆ ಏನಾದರೂ ಅವಳನ್ನು ನಾನು ಸನಾತನ ಹಿಂದೂ ಬ್ರಾಹ್ಮಣ ಪ್ರಕಾರ ನಾನು ಸಂಪ್ರದಾಯದಂತೆ ಅವಳ ಅಸ್ಥಿ ಸಿಕ್ಕಿದರೆ ಎಲ್ಲಿಯಾದರೂ ಡಿ ಎನ್ ಎ ಟೆಸ್ಟ್ ಮಾಡಿ ಏನಾದರೂ ನನ್ನ ಮಗಳ ಅಸ್ಥಿ ಸಿಕ್ಕಿದರೆ ಅವಳನ್ನು ಸನಾ.
ನೋಡಿದ್ರಲ್ಲ ಸ್ನೇಹಿತರೆ, ಅವರ ಒಂದು ಈ ಅನನ್ಯ ಭಟ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೆದಿದ್ದೇನು ಅಂತ ನಾನು ಮತ್ತೊಮ್ಮೆ ಪ್ರಸ್ತಾಪ ಮಾಡ್ತೇನೆ. ಬಹಳ ಚಿಕ್ಕದಾಗಿ ಮತ್ತೆ ಸ್ಪಷ್ಟವಾಗಿ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತೇನೆ. ಸಿಬಿಐ ನಲ್ಲಿ ಸ್ಟೆನೋಗ್ರಾಫರ್ ಆಗಿ ಕೆಲಸ ಮಾಡ್ತಿದ್ದಂತಹ ಸುಜಾತ ಭಟ್ ಅವರು ಮಂಗಳೂರಿನ ಪ್ರತಿಷ್ಠಿತ ಕಾಲೇಜಿಗೆ ಅನನ್ಯ ಭಟ್ ಅವ್ರನ್ನ ಎಂ ಬಿ ಬಿ ಎಸ್ ಮಾಡ್ಲಿಕ್ಕೆ ಸೇರಿಸ್ತಾರೆ. ಅನನ್ಯ ಭಟ್ನ ಎಲ್ಲಾ ಸ್ನೇಹಿತೆಯರು ಕೂಡ ಧರ್ಮಸ್ಥಳಕ್ಕೆ ಹೋಗಿ ಬರ್ತೀವಿ ಅನ್ನೋ ಉದ್ದೇಶದಿಂದ ಆ ಅನನ್ಯ ಭಟ್ನ ತಾಯಿಗೂ ಕೂಡ ಅನನ್ಯ ಭಟ್ ಕಾಲ್ ಮಾಡಿ ಹೇಳ್ತಾರೆ, ಅಮ್ಮ ನಾನು ಧರ್ಮಸ್ಥಳಕ್ಕೆ ಹೋಗಿ ಬರ್ತೀನಿ ಅಂತ, ದೇವಸ್ಥಾನಕ್ಕಲ್ವಾ ನೀವು ಹೋಗ್ ಬಾ ಮಗಳೇ ಎನ್ನುವಂತ ಮಾತನ್ನು ಕೂಡ ಒಂದು ಸುಜಾತ ಭಟ್ ಅವ್ರು ಹೇಳ್ತಾರೆ. ಅದಾದ್ಮೇಲೆ ಅವರೆಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಹೋಗ್ತಾರೆ. ಆ ಧರ್ಮಸ್ಥಳಕ್ಕೆ ಹೋದಂತಹ ಸಂದರ್ಭದಲ್ಲಿ ಅವರ ಸ್ನೇಹಿತೆಯರು, ಅನನ್ಯ ಭಟ್ನ ಎಲ್ಲಾ ಸ್ನೇಹಿತೆಯರು ಕರೀತಾರೆ, ಹೋಗಿ ಬಟ್ಟೆ ತೆಗೆದುಕೊಂಡ್ ಬರೋಣ ಬಾ ಅಂತ ಹೇಳ್ಬಿಟ್ಟು. ಆಗ ಅನನ್ಯ ಭಟ್ ನೀವೆಲ್ಲರೂ ಕೂಡ ಹೋಗಿ ಬಟ್ಟೆ ತಗೊಂಡ್ ಬನ್ರಿ, ನಾನು ಇಲ್ಲೇ ನಿಂತಿರ್ತೀನಿ ಅನ್ನೋಂತ ಒಂದು ಮಾತುಗಳನ್ನ ಹೇಳ್ತಾರೆ. ಅದಾದ್ಮೇಲೆ ಅವರ ಎಲ್ಲಾ ಸ್ನೇಹಿತೆಯರು ಕೂಡ ಆ ಅನನ್ಯ ಭಟ್ ಇದ್ದಂತಹ ಜಾಗಕ್ಕೆ ಹೋಗ್ತಾರೆ. ಆಗ ಅನನ್ಯ ಭಟ್ ಅಲ್ಲಿ ಕಾಣೋದಿಲ್ಲ. ಅಲ್ಲಿದ್ದಂತಹ ಎಲ್ಲಾ ವ್ಯಕ್ತಿಗಳನ್ನು ಕೂಡ ವಿಚಾರಿಸ್ತಾರೆ. ಯಾರಿಗೂ ಕೂಡ ವಿಚಾರ ಗೊತ್ತಿರಲ್ಲ, ಮತ್ತೆ ಗೊತ್ತಿಲ್ಲ ಗೊತ್ತಿನೋ ಗೊತ್ತಿಲ್ಲ ಗೊತ್ತಿಲ್ಲ ಅನ್ನೋಂತಹ ಮಾತುಗಳನ್ನ ಹೇಳ್ತಾರೆ. ಆ ಕೂಡಲೇ ಅನನ್ಯ ಭಟ್ನ ತಾಯಿಯಾದಂತಹ ಸುಜಾತ ಭಟ್ ಅವ್ರಿಗೆ ಆ ವಿಚಾರವನ್ನ ಮುಟ್ಟಿಸುವಂತ ಕೆಲಸನ ಮಾಡ್ತಾರೆ. ಕಾಣೆಯಾದಂತಹ ಎರಡು ದಿನಗಳ ಬಳಿಕ ಸ್ವತಃ ಸುಜಾತ ಭಟ್ ಅವರೇ ಧರ್ಮಸ್ಥಳಕ್ಕೆ ಬರ್ತಾರೆ. ಬಂದಾದ್ಮೇಲೆ ಎಲ್ಲಿ ಅನನ್ಯ ಭಟ್ ಕಳೆದೋಗಿದ್ರು ಆ ಒಂದು ಜಾಗದಲ್ಲಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅನನ್ಯ ಭಟ್ ಅವರ ಗುರುತುಗಳನ್ನ ಹೇಳ್ತಾ ಇವರನ್ನ ಎಲ್ಲಾದ್ರೂ ನೋಡಿದೀರಾ ಅನ್ನುವಂತಹ ವಿಚಾರಗಳನ್ನ ಹೇಳ್ತಾರೆ. ಆಗ ಅಲ್ಲಿರ್ತಕ್ಕಂಥ ಯಾರು ಕೂಡ ನೋಡಿಲ್ಲ ಅನ್ನುವಂತಹ ಒಂದು ಮಾತುಗಳನ್ನ ಹೇಳ್ತಾರೆ. ಅಲ್ಲಿದ್ದಂತಹ ಒಂದಿಬ್ಬರು ಮಂದಿ ಹೇಳ್ತಾರೆ, ಹೌದು ಈ ಹುಡುಗಿನ ನಾವು ನೋಡಿದ್ವಿ, ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ರು ಯಾರೋ ಬಂದು ಅನ್ನುವಂತಹ ಒಂದು ಮಾತುಗಳನ್ನ ಹೇಳ್ತಾರೆ. ಆಗ ಆಘಾತಕ್ಕೆ ಒಳಗಾದಂತಹ ಸುಜಾತ ಭಟ್ ಅವರು ಆ ಕೂಡಲೇ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಡ್ಲಿಕ್ಕೆ ಹೋಗ್ತಾರೆ. ಆಗ ಅಲ್ಲಿರ್ತಕ್ಕಂಥ ಪೊಲೀಸ್ನವರು ದೂರನ್ನ ಸ್ವೀಕರಿಸೋದಿಲ್ಲ, ಎಲ್ಲ ಕಡೆಗಳಲ್ಲೂ ಕೂಡ ಮತ್ತೊಮ್ಮೆ ಹುಡುಕುವಂತಹ ಪ್ರಯತ್ನ ಮಾಡಿ ಅಂತ ಹೇಳ್ತಾರೆ. ಆಗ ಅವರು ಕೂಡಲೇ ಪೊಲೀಸ್ ಠಾಣೆಯಿಂದ ಹೊರಗಡೆ ಬಂದಂತಹ ಸಂದರ್ಭದಲ್ಲಿ ನಾಲ್ಕು ಜನ ಆಗಂತುಕರು ಬರ್ತಾರೆ. ಆ ಆಗಂತುಕರು ಬಂದು ಸುಜಾತ ಭಟ್ ಅವ್ರನ್ನ ನಾನು ನಿಮ್ಮ ಮಗಳನ್ನ ನೋಡಿದೀವಿ, ಬನ್ನಿ ತೋರಿಸ್ತೀವಿ ಅನ್ನುವಂತಹ ಮಾತುಗಳನ್ನ ಹೇಳಿ ಒಂದು ಪಾಳು ಬಿದ್ದಂತಹ ಜಾಗಕ್ಕೆ ಕರ್ತಾರೆ. ಅಲ್ಲಿಗೆ ಕರೆದುಕೊಂಡು ಹೋದಂತಹ ಆ ಆಗಂತುಕರು ಸುಜಾತ ಭಟ್ ಅವ್ರಿಗೆ ಬೆದರಿಕೆಗಳನ್ನ ಹಾಕುವಂತ ಕೆಲಸ ಮಾಡ್ತಾರೆ. ಈ ಕೂಡಲೇ ನೀನು ಈ ಒಂದು ಸ್ಥಳವನ್ನ ಬಿಟ್ಟೋಗ್ಬೇಕು, ಏನಾದ್ರೂ ನೀನು ಇಲ್ಲಿ ಪೊಲೀಸ್ ಕಂಪ್ಲೇಂಟ್ ಅಥವಾ ದೂರು ಅಂತ ಏನಾದ್ರೂ ಹೋದ್ರೆ ನಿನ್ನ ಜೀವಕ್ಕೂ ಕೂಡ ಅಪಾಯ ಆಗ್ತದೆ, ನೀನು ಕೂಡ ಕಳೆದೋಗ್ತೀಯ ಅನ್ನುವಂತಹ ಸಾಕಷ್ಟು ವಿಚಾರಗಳನ್ನ ಇಟ್ಕೊಂಡು ಬೆದರಿಕೆನ ಹಾಕುವಂತ ಕೆಲಸ ಮಾಡ್ತಾರೆ. ಆಗ ತಾಯಿಯ ಕರುಳು ಮತ್ತೊಮ್ಮೆ ಕೇಳುತ್ತೆ, ನೀವು ಇಲ್ಲಿಗೆ ಕರ್ಕೊಂಡ್ ಬಂದಿದ್ದೀರಿ ಅಂತ ಹೇಳಿದ್ರೆ ನಮ್ಮ ಮಗಳು ಎಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಿರುತ್ತೆ, ದಯವಿಟ್ಟು ತಿಳಿಸಿ ಅಂತ ಹೇಳ್ತಾರೆ. ಆಗ ಹಿಂಬದಿಯಿಂದ ಜೋರಾಗಿ ಆ ಒಂದು ಸುಜಾತ ಭಟ್ನ ತಲೆಗೆ ಆ ಆಗಂತುಕರು ಹೊಡೆಯುವಂತ ಕೆಲಸ ಮಾಡ್ತಾರೆ. ಅಲ್ಲಿ ಬಿದ್ದಂತಹ ಸುಜಾತ ಭಟ್ ಆಸ್ಪತ್ರೆಯ ಬೆಡ್ ಮೇಲೆ ಎದ್ದಾಗ ಅವ್ರಿಗೆ ಏನಾಗಿರುತ್ತೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಆ ಕೂಡಲೇ ಹಾಸ್ಪಿಟಲ್ ಇಂದ ಹೊರಟಂತಹ ಸುಜಾತ ಭಟ್ ತನ್ನ ಗಂಡನ ಮನೆಗೆ ಹೋಗ್ತಾರೆ. ಆ ಗಂಡನ ಮನೆಯನ್ನ ಸಂಪೂರ್ಣವಾಗಿ ಸುಟ್ಟಾಕಿರ್ತಾರೆ, ಯಾರು ಅಂತ ಗೊತ್ತಿಲ್ಲ. ಅದಾದ್ಮೇಲೆ ಏನೆಲ್ಲ ಆಯ್ತು ಅನ್ನುವಂಥದ್ದು ಕೂಡ ತಮ್ಮೆಲ್ಲರಿಗೂ ಕೂಡ ಗೊತ್ತು. ಈ ವಿಚಾರ ಇಲ್ಲಿ ಯಾಕೆ ಪ್ರಸ್ತಾಪ ಮಾಡಿದೆ ಅಂತ ಹೇಳಿದ್ರೆ, ಮೊನ್ನೆ ಮಾಡಿದಂತಹ ವಿಡಿಯೋದಲ್ಲಿ ನಾನೇನ್ ಸಹಾಯವಾಣಿ ತೆಗಿಬೇಕು ಅನ್ನುವಂತಹ ವಿಚಾರನ ಇಟ್ಕೊಂಡು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ಬೇಕು ಅಂತ ಕೇಳಿದೆ. ಈ ಒತ್ತಾಯವನ್ನ ಈಗ್ಲೂ ಕೂಡ ಮಾಡ್ತಾ ಇದ್ದೇನೆ. ಹಿರಿಯ ವಕೀಲರಾದ ಬಾಲನವರಾಗಿರ್ಬೋದು, ಮತ್ತೆ ಅವರ ತಂಡ ಆಗಿರ್ಬೋದು, ಮತ್ತೆ ದ್ವಾರಕನಾಥ್ ಅವರಾಗಿರ್ಬೋದು, ಸಿದ್ದರಾಮಯ್ಯರವರಿಗೆ ಪ್ರಮುಖವಾದ ಬೇಡಿಕೆಗಳನ್ನ ಇಡ್ತಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ತಂಡವನ್ನ ಈ ಕೂಡಲೇ ರಚನೆ ಮಾಡಬೇಕು ಅನ್ನುವಂತಹ ವಿಚಾರನ ತಿಳಿಸ್ತಾರೆ. ನಾನು ಕೂಡ ಕರ್ನಾಟಕದ ಸಮಸ್ತ ನಾಡಿನ ಪರವಾಗಿ, ಎಲ್ಲರ ಪರವಾಗಿ, ಅಲ್ಲಿ ನೊಂದು ಬೆಂದಿರ್ತಕ್ಕಂತಹ ಎಲ್ಲ ಹೃದಯಗಳ ಪರವಾಗಿ, ಎಲ್ಲ ಮನಸ್ಸುಗಳ ಪರವಾಗಿ ನಾನು ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾಗಿ ಸರ್ಕಾರಕ್ಕೆ ಇಡ್ತಿರ್ತಕ್ಕಂಥ ಬೇಡಿಕೆ ಏನು ಅಂತ ಹೇಳಿದ್ರೆ, ಈ ಕೂಡಲೇ ಸರ್ಕಾರ ಒಂದು ಸಹಾಯವಾಣಿನ ತೆಗೆದು ಆ ದೂರುಗಳನ್ನ ದಾಖಲಿಸಿಕೊಳ್ಳುವಂತ ಕೆಲಸ ಮಾಡ್ಬೇಕು. ಯಾವ ಕುಟುಂಬದ ವ್ಯಕ್ತಿಯ ಸದಸ್ಯ ಆ ಒಂದು ಸ್ಥಳದಲ್ಲಿ ಆಘಾತಕ್ಕೊಳಗಾಗಿರ್ತಾನೆ, ಆ ಒಂದು ಸ್ಥಳದಲ್ಲಿ ಅಪಘಾತಕ್ಕೊಳಗಾಗಿರ್ತಾನೆ, ಅವರು ದೂರನ್ನ ದಾಖಲಿಸುವಂತ ಕೆಲಸ ಮಾಡ್ತಾರೆ. ಮತ್ತೊಂದು ಬೇಡಿಕೆನ ನಾನು ಆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಅದೇನಂತ ಹೇಳಿದ್ರೆ, ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ಮಾಡ್ಬೇಕು ಈ ಕೂಡಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಮುಖ್ಯಮಂತ್ರಿಯವರು ಈ ಒಂದು ಕಮಿಟಿಯ ಅಧ್ಯಕ್ಷ ಆಗಿರ್ಬೇಕು, ಮತ್ತೆ ಉಳಿದಂತಹ ಎಲ್ಲಾ ಸದಸ್ಯರು ಕೂಡ ಬೇರೆ ಬೇರೆ ವಿಭಾಗದಿಂದ, ಒಂದು ವಕೀಲರ ವಿಭಾಗದಿಂದ, ಒಂದು ಸಮಾಜ ಸೇವೆ ವಿಭಾಗದಿಂದ, ಸಾಮಾಜಿಕವಾಗಿ ಕೆಲಸ ಮಾಡ್ತಿರ್ತಕ್ಕಂತಹ ವ್ಯಕ್ತಿಗಳನ್ನು ಒಳಗೊಂಡು ಮಹಿಳಾ ಆಯೋಗವನ್ನು ಕೂಡ ಒಳಗೊಂಡು ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಮಾಡಬೇಕು. ಈ ಕಮಿಟಿ ಯಾಕೆ ಅಂತ ಮತ್ತೊಮ್ಮೆ ನಾನು ನಿಮ್ಮೆಲ್ಲರಿಗೂ ಕೂಡ ವಿವರಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯೂಟ್ಯೂಬ್ ನ ಮತ್ತು ಸಾಮಾಜಿಕ ಜಾಲತಾಣದ ಎಲ್ಲ ಪ್ರಗತಿಪರರು ಕೂಡ ಈಗಾಗಲೇ ನಿಮ್ಗೆ ತಿಳಿಸಿದ್ದಾರೆ. ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಸಮೀರ್ ಅವರಾಗಿರ್ಬೋದು, ಮತ್ತೆ ಥರ್ಡ್ I ಕನ್ನಡದವರಾಗಿರ್ಬೋದು, ಯುನೈಟೆಡ್ ಮೀಡಿಯಾದವರಾಗಿರ್ಬೋದು, ಎಲ್ಲರೂ ಕೂಡ ಈ ವಿಚಾರವಾಗಿ ತಿಳಿಸಿದ್ದಾರೆ. ಪೊಲೀಸರು ಮಾಡ್ತಿರ್ತಕ್ಕಂತಹ ತಾತ್ಸಾರದ ವಿಚಾರಗಳನ್ನ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯವರು ಹದ್ದಿನ ಕಣ್ಣಿಟ್ಟು ಯಾವ್ಯಾವ ಜಾಗಗಳಲ್ಲಿ ಪೊಲೀಸ್ನವರು ನೂಪೋಲಾಗ್ತಾ ಇದ್ದಾರೆ, ಮತ್ತೆ ಸರಿಯಾದ ತನಿಖೆಗಳನ್ನ ಮಾಡ್ತಾ ಇಲ್ಲ, ಮತ್ತೆ ಸರಿಯಾದ ಪ್ರೊಸೀಜರ್ ನ ಫಾಲೋ ಮಾಡ್ತಾ ಇಲ್ಲ, ಆ ಒಂದು ಸ್ಥಳಗಳಲ್ಲಿ ಈ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯವರು ಕೂಡ ಹೋಗಿ ಅವರ ಹಿಂದೆ ಬಿದ್ದು ಈ ಒಂದು ಪ್ರಕರಣಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತಾರೆ. ಹಾಗಾಗಿ ಎರಡು ವಿಚಾರಗಳನ್ನ ಮತ್ತೆ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ತಾವೆಲ್ಲರೂ ಕೂಡ ಈ ಕೂಡಲೇ ಸರ್ಕಾರಕ್ಕೆ ಒತ್ತಾಯಿಸಲೇಬೇಕು ಅನ್ನುವಂಥದ್ದು ರಾಜ್ಯದ, ದೇಶದ, ಇಡೀ ವಿಶ್ವದ ಕೂಗು ಇದಾಗಿದೆ. ಈ ಕೂಡಲೇ ಎರಡು ವಿಚಾರಗಳನ್ನ ಆದಷ್ಟು ಬೇಗ ಸರ್ಕಾರ ಗಮನ ಹರಿಸಬೇಕು ಅಂತ ಈ ಮೂಲಕ ಮತ್ತೊಮ್ಮೆ ಒತ್ತಾಯ ಮಾಡ್ತಾ ಇದ್ದೇನೆ. Justice for Soujanya.